ಕೆಸವಿನಕೆರೆ ಗ್ರಾಮದಲ್ಲಿ ರೈತ ಸಂಘಕ್ಕೆ ಸೇರ್ಪಡೆ, ಗ್ರಾಮ ಘಟಕ ಸ್ಥಾಪನೆ ಕಾರ್ಯಕ್ರಮ. ಬೆಟ್ಟದಪುರ ಯುವ ಸಮೂಹದ ಶಕ್ತಿ ರೈತ ಸಂಘಟನೆಗಳಿಗೆ ಮಹಾಶಕ್ತಿಯಾಗಿದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಸಂಚಾಲಕ ಡಾಕ್ಟರ್ ಅರುಣ್ ಕುಮಾರ್ ಹೇಳಿದರು. ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಕೆಸವಿನಕೆರೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಆಯೋಜಿಸಿದ್ದ ರೈತ ಸಂಘಕ್ಕೆ ಸೇರ್ಪಡೆ ಮತ್ತು ಗ್ರಾಮ ಘಟಕ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಂಘಟನೆಯಲ್ಲಿ ರೈತ ಸಂಘವನ್ನ ಜಾತ್ಯತೀತ ಪಕ್ಷಾತೀತವಾಗಿ ಮುಂದುವರಿಸಿಕೊಂಡು ಹೋಗೋಣ ಅಂದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಲೋಕೇಶ್ ಮಾತನಾಡಿ, ಗ್ರಾಮೀಣ ಪ್ರದೇಶದ ಯುವಕರು ರೈತರ ಸಮಸ್ಯೆ ಬಗೆಹರಿಸಲು ಸಂಘಟನೆಗೆ ಸೇರ್ಕೊಳ್ತಿರೋದು ನಿಜಕ್ಕೂ ಸಂತಸದ ವಿಚಾರ. ಸರ್ಕಾರದಿಂದ ನಿಜವಾದ ರೈತನಿಗೆ ಸಿಗಬೇಕಾದಂತ ಎಲ್ಲಾ ರೀತಿ ಸವಲತ್ತುಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಅಂದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ಸುಂದರೇಗೌಡ ಮಾತನಾಡಿ, ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಯುವಕರು ಸೇರಿದಂತೆ ರೈತರು ನಮ್ಮ ಸಂಘಟನೆಗೆ ಬೆಂಬಲ ನೀಡುತ್ತಿದ್ದಾರೆ. ಅವರ ಬೆಂಬಲವೇ ನಮಗೆ ಶಕ್ತಿಯಾಗಿದೆ. ನೀವು ಧರಿಸುವ ಹಸಿರು ಶಾಲು ವಿಶೇಷ ಗೌರವ ಇದೆ. ದಯಮಾಡಿ ಯಾರು ಕೂಡ ಅದಕ್ಕೆ ಅಪಮಾನ ಮಾಡುವಂತ ಕೆಲಸ ಮಾಡಬಾರದು ಅಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಗೌರವಾಧ್ಯಕ್ಷ ದಿನೇಶ್, ಮಹಾಪ್ರಧಾನ ಕಾರ್ಯದರ್ಶಿ ಚಿಕ್ಕನೇರಳೆ ರಾಜಶೇಖರ್, ಪ್ರಧಾನ ಕಾರ್ಯದರ್ಶಿ ಕುಬೇರ, ಮುಖಂಡರಾದ ಪುಟ್ಟಸ್ವಾಮಿ, ನಾಗರಾಜು, ಕೆ ಮಹಾದೇವ್, ನಜೀರ್ ಅಹ್ಮದ್, ಚಿಕ್ಕನೇರಳೆ ಮಹೇಶ್, ನಾಗೇಶ್, ಜಗದೀಶ್, ಸಣ್ಣಯ್ಯ, ಕುಮಾರ್, ರವಿಶೆಟ್ಟಿ, ಮಹಾದೇವ್, ಅನಿಲ್, ಮುತ್ತುರಾಜು, ಹರೀಶ್, ಬಸವರಾಜು, ಸ್ವಾಮಿ, ಸಚಿನ್, ದರ್ಶನ್, ಮಹೇಶ್, ಗಣೇಶ್, ಅರವಿಂದ್, ಅವಿನಾಶ್, ರಾಜು, ಸಚಿನ್ ಕೆಎನ್ ಸೇರಿದಂತೆ ಹಲವರು ಹಾಜರಿದ್ದರು. C G Puneeth, Newsy five, Chapparadahalli. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ ಫೈವ್.
ಮತ್ತು ಗ್ರಾಮದ ಮುಖಂಡರುಗಳೇ, ಇವತ್ತಿನ ಈ ಸಭೆ ಸೇರಿಸೋದು ಏನಪ್ಪ ಅಂದರೆ, ಇದೇ ಥರ ಎಲ್ಲ ಊರಲ್ಲೂ ಜನಗಳು ಈ ಥರ ಈ ರೈತರ ಸಂಘಕ್ಕೆ ಬೆಲೆ ಕೊಟ್ಟು, ರೈತರ ಸಾಲ ಹಾಕ್ಕೊಂಡು, ರೈತರ ಮಕ್ಕಳು ಬೆಲೆ ಕೊಟ್ಕೊಂಡು ಇದೇ ಥರ ಸಭೆ ಮಾಡಿ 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 ಒಂದು ಸಭೆ ಸೇರ್ತಾರೆ. ಇದಕ್ಕಿಂತ ಹೋರಾಟ ಶಕ್ತಿ ಎಲ್ಲೂ ಸಿಕ್ಕದೇ ಇಲ್ಲ.
ನೀರು
ಯಾವ ರಾಜಕೀಯದಲ್ಲೆಲ್ಲ, ಯಾವ ಶಕ್ತಿಲೂ, ಯಾವ ಅಧಿಕಾರಿಗಳಲ್ಲ, ಯಾರಿಗೂ ಎಲ್ಲರೂ ಮೀರ್ಸಂಥ ಒಂದು ಇದು ಒಂದು ಶಕ್ತಿನ ಈ ನಿಮ್ಮ ಗ್ರಾಮಕ್ಕೆ ಮುಖಾಂತರವಾಗಿ ನಿಮ್ಮೂರಲ್ಲಿ ನೀವೇ ಒಂದು ಉದ್ಘಾಟನೆ ಮಾಡಿ ಈ ಶಕ್ತಿನ ಇವತ್ತು ಹುರಿದುಂಬಿಸಿದ್ರಿ.
ಬಂದ್ರಲ್ಲ ಅಧ್ಯಕ್ಷ.
ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಈ ಸಂಘಟನೆ ಭಾರಿ ಅಚ್ಚುಕಟ್ಟಾಗಿ, ಭಾರಿ ಚೆನ್ನಾಗಿ, ಬರೀ ಇವತ್ತೇನೋ ಸುಮ್ಮನೆ ಒಂದು ನೆಪ ಮಾತ್ರಕ್ಕೆ ಹಸಿರು ಸಾಲ ಹಾಕೊಂಡು ನಾನು ರೈತನ ಮಗ ಅಂತಲೋ ಇಲ್ಲ ಹಸಿರು ಸಾಲ ಹಾಕೊಂಡು ಸುಮ್ಮನೆ ಫೋಟೋ ತೆಗೆಸ್ಬೇಕಲ್ಲ. ನಾವು ಹುಟ್ಟು ಹೋರಾಟಗಾರ ಗಾರ ಅಂದ್ರೆ ಹುಟ್ಟು ಹೋರಾಟ ಅಂದರೆ ನಮ್ಮ ಸ್ವಯತ್ವಾಗಿ ನನಗೇನೋ ಬೇಕು, ಯಾರೋ ಪಕ್ಕದ ಮೇಲೆ ಹೋರಾಟ ಮಾಡೋಕ್ಕಲ್ಲ ನಾವು ಈ ಸಾಲ ಹಾಕೊಂಡಿರೋದು. ನಮಗೆ ಸರ್ಕಾರದಿಂದ ಆಗಲಿ, ಯಾವುದೋ ಒಂದು ಅಧಿಕಾರಿಗಳಿಂದ ಆಗಲಿ, ಯಾರೋ ಬೇರೆ ಒಂದು ಸಂಘಟನೆಯಿಂದ ಆಗಲಿ, ನಮಗೇನಾದ್ರು ನಮ್ಮ ಜನಕ್ಕೆ, ನನ್ನ ಒಬ್ಬನಿಗಲ್ಲ, ಇಡೀ ಒಂದು ಸಮೂಹಕ್ಕೆಯ, ಇಲ್ಲ ಒಂದು ಊರಿಗೆಯ, ಇಲ್ಲ ಒಂದು ಗ್ರಾಮಕ್ಕೆ ಏನಾದ್ರು ಅನ್ಯಾಯ ಆಯ್ತಂದರೆ ಆ ಅನ್ಯಾಯ ವಿರುದ್ಧ ವಿರುದ್ಧ ಹೋರಾಟ ಮಾಡಿ ನಾವು ನ್ಯಾಯಯುತ ಹೋರಾಟ ಮಾಡಬೇಕು. ಯಾವುದೋ ಅನ್ಯಾಯಯುತವಾಗಿ ಹೋರಾಟ ಮಾಡಿ ಏನೋ ಒಂದು ಕಿತ್ಕೊಳ್ಳೋದು ತಿನ್ನೋದೋ ಒಂದು ಇದಕ್ಕಲ್ಲ. ನಾವು ಹೋರಾಟ ಮಾಡಿ ಅದರಿಂದ ಏನೋ ಒಂದು ಜಯ ಗಳಿಸಿ ಒಂದು ಒಳ್ಳೇದಾಗಬೇಕು. ಒಳ್ಳೇದು ಒಳ್ಳೆಯದನ್ನ ಕೆಲಸ ಸಾಧನೆ ಮಾಡೋಕ್ಕಾಗಿ ಹೋರಾಟ ಮಾಡೋಕ್ಕೋಸ್ಕರ ಈ ಒಂದು ಸಂಘಟನೆ ಮಾಡ್ಕೋಬೇಕು. ಇದೇ ಥರ ಸಂಘಟನೆ ಬೆಳೆಸ್ಕೊಂಡು ಮುಂದಕ್ಕೆ ಹೋದರೆ ನಮ್ಮ ರೈತರ ಮಕ್ಳಿಗೆ ಎಷ್ಟು ಬೆಲೆ ಸಿಗ್ತಂದ್ರೆ ಹೇಳೋಂಥ ಬೆಲೆ ಯಾವ ಅಧಿಕಾರಿಗಳ ಮಕ್ಕಳು ಸಿಗಕ್ಕಿಲ್ಲ, ಯಾವ ರಾಜಕೀಯದ ಮಕ್ಳಿಗೂ ಬೆಲೆ ಸಿಗಕ್ಕಿಲ್ಲ. ಯಾಕೆಂದರೆ ರೈತರಿಗಿರೋಂಥ ಬೆಲೆ ಅದು ಗೊತ್ತಿಲ್ಲ. ನಾವು ಯಾರು ರೈತರ ಮಗನ ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ನೆಕ್ಸ್ಟ್ ಬರೋ ಮುಂದಿನ ಒಂದು ಪೀಳಿಗೆಗೆ ಮುಂದ್ಕೊಂದು ಕಾಲದಲ್ಲಿ ರೈತರ ಮಕ್ಕಳೇ ಸ್ಟಾರ್. ರೈತ ಮಗ ಎಲ್ಲವನ್ನೇ ಅವ್ನಿಗೆ ಹೆಣ್ಣು ಕೊಡ್ತೀನಿ ಅಂದರೆ ಭೂಮಿ ಇರೋನ್ಗೆ ನಮ್ಮ ಮಗಳು ಕೊಡ್ತೀನಿ, ಇಲ್ಲ ನಮ್ಮ ಮಕ್ಳು ಕೊಡ್ತೀನಿ ಬರ್ತಾರೆ ಅಂತ.